ನಮಸ್ಕಾರ ಸ್ನೇಹಿತರೆ, ಮಾದೇಶ್ ಇಂಡಿಯನ್ ಮೀಡಿಯಾಗೆ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕರೇ, ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಪರಮೇಶ್ವರ ಹಾಗೂ ಮಹಾವಿಷ್ಣುವಿಗೆ ಅತಿ ಪವಿತ್ರವಾದ ಸ್ಥಾನವಿದೆ. ಶಿವನ ಮಹಿಮೆ ಹಾಗೂ ಪವಾಡಗಳಿಗೆ ಸರಿಸಮಾನವಾದ ದೇವರೆಂದರೆ ಅದು ಶ್ರೀ ಮಹಾವಿಷ್ಣು ಮಾತ್ರ. ಇಬ್ಬರ ಆದರ್ಶ ಒಂದೇ ಆದರೂ ಅವರ ದೇಹದ ಅಂಗಾಂಶಗಳು ಮಾತ್ರ ಬೇರೆ ಬೇರೆಯಾಗಿರುತ್ತದೆ. ಸಾಮಾನ್ಯವಾಗಿ ನಾವು ಎಲ್ಲ ಕಡೆ ನೋಡಿದ ಹಾಗೆ ಪರಶಿವನಿಗೆ ಮೂರನೇ ಕಣ್ಣು ಇರುವುದನ್ನ ನೋಡಿದ್ದೇವೆ. ಹಾಗಾಗಿ ಶಿವನನ್ನು ತ್ರಿನೇತ್ರ, ಮುಕ್ಕಣ್ಣ ಎಂಬ ಹೆಸರುಗಳಿಂದ ಆರಾಧಿಸುತ್ತೇವೆ. ಆದರೆ ವಿಷ್ಣುವಿಗೂ ಕೂಡ ಹಣೆಯ ಮೇಲೆ ಮೂರನೇ ಕಣ್ಣು ಇರುವುದನ್ನ ನೋಡಿದ್ದೀರಾ ಅಥವಾ ಕೇಳಿದ್ದೀರಾ? ಅರೆ, ಇದೇನಿದು ವಿಚಿತ್ರ ಅಂತ ನಿಮಗೆ ಅನ್ನಿಸದೇ ಇರಬಹುದು, ಆದರೆ ಇದು ನಿಜ. ವೀಕ್ಷಕರೇ, ಈ ವಿಶ್ವದಲ್ಲೇ ಮೂರನೇ ಕಣ್ಣು ಹೊಂದಿರುವ ವಿಷ್ಣುವಿನ ಏಕೈಕ ದೇವಾಲಯವೊಂದು ಇಲ್ಲಿದೆ. ಇದು ಮಹಾವಿಷ್ಣುವಿಗೆ ಸಮರ್ಪಿತವಾದ ದೇವಾಲಯವಾಗಿದ್ದು, ಇಲ್ಲಿನ ಮುಖ್ಯ ವಿಗ್ರಹವು ಎಂಟು ತೋಳುಗಳೊಂದಿಗೆ ಕಂಡುಬರುತ್ತದೆ. ಪ್ರತಿಯೊಂದು ತೋಳುಗಳಲ್ಲಿ ವಿಭಿನ್ನವಾದ ಆಯುಧಗಳನ್ನು ಹೊಂದಿದೆ. ಸಾಕ್ಷಾತ್ ಸೂರ್ಯದೇವನೇ ಮಹಾವಿಷ್ಣುವಿಗೆ ಶರಣಾದ ಪವಿತ್ರ ಸ್ಥಳ ಇದಾಗಿದ್ದು, ಶ್ರೀ ಮಹಾವಿಷ್ಣು ತನ್ನ ಭಕ್ತರಿಗೆ ಮೂರು ಕಣ್ಣುಗಳಿಂದ ದರ್ಶನವನ್ನು ನೀಡಿ ಆಶೀರ್ವದಿಸುತ್ತಾನೆ. ಇಲ್ಲಿ ದರ್ಶನ ಮಾಡಿ ಪೂಜೆ ಮಾಡುವುದರಿಂದ ಗ್ರಹ ಬಾಧೆಗಳಿಂದ ಮುಕ್ತಿ ಸಿಗುತ್ತದೆ. ಅಷ್ಟೇ ಅಲ್ಲದೆ ವಿವಾಹ, ಸಂತಾನದ ವಿಷಯದಲ್ಲಿ ವರವನ್ನ ಈ ಸ್ವಾಮಿ ಪ್ರಸಾದಿಸುತ್ತಾನೆ. ಹಾಗಾದರೆ ಬನ್ನಿ ವೀಕ್ಷಕರೇ, ತಡ ಮಾಡದೆ ಈ ಸಂಚಿಕೆಯನ್ನ ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಸಂಚಿಕೆಯನ್ನ ಮುಂದುವರಿಸೋಣ. ವೀಕ್ಷಕರೇ, ಅಂದ ಹಾಗೆ ಮೂರನೇ ಕಣ್ಣು ಹೊಂದಿರುವ ವಿಷ್ಣುವಿನ ಈ ದೇವಸ್ಥಾನ ಇರುವುದು ತಮಿಳುನಾಡಿನ ಕುಂಭಕೋಣಂನಲ್ಲಿರುವ ಶ್ರೀ ಮಹಾವಿಷ್ಣುವಿನ chakrapani devalaya. ಈ ದೇವಾಲಯವನ್ನ ಕ್ರಿಸ್ತಶಕ ಸಾವಿರದ ಆರುನೂರ ಇಪ್ಪತ್ತರಲ್ಲಿ ರಾಜನಾಯಕನ್ ಮಂತ್ರಿಯಾದ ಗೋವಿಂದ ದೀಕ್ಷಿತರವರು ನಿರ್ಮಾಣ ಮಾಡಿದರೆಂದು ಇಲ್ಲಿನ ಸ್ಥಳೀಯ ಶಾಸನಗಳಿಂದ ತಿಳಿದು ಬರುತ್ತದೆ. ಇಲ್ಲಿನ ರಾಜಗೋಪುರ ಐದು ಅಂತಸ್ತುಗಳಿಂದ ಕಂಗೊಳಿಸುತ್ತದೆ. ಇಲ್ಲಿ ಸ್ವಾಮಿಯನ್ನು ವಿಶೇಷವಾಗಿ ಬಿಲ್ವಪತ್ರೆಗಳಿಂದ ಪೂಜಿಸಲಾಗುತ್ತದೆ. ಬಿಲ್ವಪತ್ರೆಗಳಿಂದ ಪೂಜಿಸಲಾದ ಶೈವ ಧರ್ಮಕ್ಕೆ ಸಂಬಂಧಿಸಿದ ಆರಾಧನೆಯನ್ನ ಇಲ್ಲಿ ಮಾತ್ರ ಮಾಡುತ್ತಾರೆ ಎಂಬುದು ಅತ್ಯಂತ ಗಮನಾರ್ಹ. ಸ್ಥಿತಿಕಾರಕನಾದ ವಿಷ್ಣುವಿನ ಮಹಾ ಆಯುಧವಾದ ಶ್ರೀ ಸುದರ್ಶನ ಚಕ್ರದ ಬಗ್ಗೆ ಎಲ್ಲರಿಗೂ ಗೊತ್ತಿರುವ ವಿಷಯವೇ. ಈ ಚಕ್ರದಿಂದ ಅನೇಕ ಮಂದಿ ರಾಕ್ಷಸರನ್ನ ಮಹಾವಿಷ್ಣು ಸಂಹಾರ ಮಾಡಿದ್ದಾನೆ. ಒಮ್ಮೆ ಪ್ರಜೆಗಳನ್ನ ಹಿಂಸಿಸುತ್ತಿದ್ದ ಜಲಂಧಾಸುರ ಎಂಬ ಅಸುರನನ್ನು ಸಂಹಾರ ಮಾಡಲು ಸುದರ್ಶನ ಚಕ್ರವನ್ನ ಆತನ ಮೇಲೆ ಶ್ರೀ ಮಹಾವಿಷ್ಣು ಪ್ರಯೋಗಿಸಿದ್ದ.
ಸುದರ್ಶನ ಚಕ್ರದ ಪ್ರತಾಪಕ್ಕೆ ಭಯಪಟ್ಟ ಜಲಂಧಾಸುರ ಪಾತಾಳ ಲೋಕಕ್ಕೆ ಹೋಗಿ ಅಲ್ಲಿ ಅಡಗಿಕೊಳ್ಳುತ್ತಾನೆ. ಆದರೆ ಸುದರ್ಶನ ಚಕ್ರ ಬೆಂಬಿಡದೆ ಪಾತಾಳ ಲೋಕಕ್ಕೂ ಹೋಗಿ ಜಲಂಧಾಸುರ ಎಂಬ ಅಸುರನನ್ನು ಸಂಹಾರ ಮಾಡುತ್ತದೆ. ಅದೇ ಸಮಯದಲ್ಲಿ ಬ್ರಹ್ಮದೇವ ಅಲ್ಲಿರುವ ಕಾವೇರಿ ನದಿಯಲ್ಲಿ ಸ್ನಾನ ಮಾಡುತ್ತಿರುತ್ತಾನೆ. ಈ ಸುದರ್ಶನ ಚಕ್ರವನ್ನ ಗುರುತಿಸಿದ ಬ್ರಹ್ಮದೇವ ಅಲ್ಲಿಯೇ ಪ್ರತಿಷ್ಠಾಪನೆ ಮಾಡುತ್ತಾನೆ. ಆ ಸುದರ್ಶನ ಚಕ್ರ ಭೂಮಿಯ ಮೇಲೆ ಬಂದ ಸ್ಥಳವನ್ನೇ chakrateertha ಎಂದು ಕರೆಯಲಾಗುತ್ತದೆ. ಈ ಸುದರ್ಶನ ಚಕ್ರವನ್ನ ಇಲ್ಲಿ ಪ್ರತಿಷ್ಠಾಪಿಸಿದ ನಂತರ ಆ ಚಕ್ರ ಅಪಾರವಾಗಿ ಕಾಂತಿಯುತವಾಗಿ ಬೆಳಗುತ್ತಾ ಇತ್ತಂತೆ. ಹಾಗಾಗಿ ಈ ಸ್ಥಳವನ್ನ ಅತ್ಯಂತ ಪವಿತ್ರವಾದುದು ಎಂದು ಭಾವಿಸಲಾಗುತ್ತದೆ. ಈ ಸುದರ್ಶನ ಚಕ್ರದ ಕಾಂತಿಯ ಮುಂದೆ ಸೂರ್ಯನ ಕಾಂತಿಯು ಕೂಡ ಮಂಕಾಗಿ ಹೋಗುತ್ತದೆ. ಸೂರ್ಯನಿಗಿಂತ ಸುದರ್ಶನ ಚಕ್ರದ ತೇಜಸ್ಸು ಹೆಚ್ಚಾಗಿದ್ದ ಕಾರಣದಿಂದಾಗಿ ಸೂರ್ಯದೇವ ಅಸೂಯೆಪಟ್ಟು ತನ್ನ ತೇಜಸ್ಸನ್ನ ಮತ್ತಷ್ಟು ಹೆಚ್ಚು ಮಾಡಿಕೊಳ್ಳುತ್ತಾನೆ. ಈ ಯಥೇಚ್ಛವಾದ ಸೂರ್ಯನ ತೇಜಸ್ಸಿನಿಂದ ಭೂಮಂಡಲದ ಮೇಲಿರುವ ಸಮಸ್ತ ಜೀವಿಗಳು ತೀವ್ರ ರೀತಿಯಲ್ಲಿ ತೊಂದರೆಯನ್ನ ಅನುಭವಿಸುತ್ತವೆ. ಈ ಕಾರಣದಿಂದಾಗಿ ಸುದರ್ಶನ ಚಕ್ರವು ಸೂರ್ಯನಲ್ಲಿದ್ದ ಅಗಾಧವಾದ ಬಿಸಿಲಿನ ಜಲವನ್ನು ತನ್ನಲ್ಲಿ ವಿಲೀನ ಮಾಡಿಕೊಳ್ಳುತ್ತದೆ. ಆಗ ಬುದ್ಧಿ ಬಂದ ಸೂರ್ಯದೇವನು ಸುದರ್ಶನ ಚಕ್ರವನ್ನು ಪರಿಪರಿ ವಿಧವಾಗಿ ಈ ರೀತಿಯಾಗಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾನೆ. ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪಿಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೇ ಪರಕರ್ಮ ಮಂತ್ರಯಂ ತ್ರೋಷದಷ್ಟ ಶಸ್ತ್ರಾಣಿ ಸಂಹಾರ ಸಂಹಾರ ಮೃತ್ಯೋರ್ಮೋಚಾಯ ಮೋಚಾಯ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ತೆ ಜ್ವಾಲಪರಿತಾಯ ಸರ್ವದೀಕ್ಷೋ ಬಣಕರಾಯ ಫಟ್ ಬ್ರಹ್ಮಣೇ ಪರಂಜ್ಯೋತಿಷೇ ಸ್ವಾಹ. ಈ ರೀತಿಯಾಗಿ ಸೂರ್ಯದೇವ ಶ್ರೀ ಮಹಾಸುದರ್ಶನ ಚಕ್ರದ ಮಂತ್ರವನ್ನ ಜಪಿಸುತ್ತಾನೆ. ಇದರಿಂದಾಗಿ ಶಾಂತಿಸಿದ ಸುದರ್ಶನ ಚಕ್ರವು ತನ್ನಲ್ಲಿದ್ದ ಅಗಾಧವಾದ ಸೂರ್ಯನ ತೇಜಸ್ಸಿನ ಶಕ್ತಿಯನ್ನ ಮರಳಿ ಸೂರ್ಯದೇವನಿಗೆ ಹಿಂದಿರುಗಿಸುತ್ತದೆ. ಇದೆಲ್ಲ ವಿಷ್ಣು ಪರಮಾತ್ಮನ ಲೀಲೆ ಎಂದು ಅರಿತ ಸೂರ್ಯದೇವ ವಿಷ್ಣುವಿಗೆ ಇಲ್ಲಿ ದೇವಾಲಯವೊಂದನ್ನ ನಿರ್ಮಾಣ ಮಾಡುತ್ತಾನೆ. ಇದಕ್ಕೆ ಪ್ರತಿಯಾಗಿ ವಿಷ್ಣುವು ಕೂಡ ಸೂರ್ಯನ ತಪ್ಪುಗಳನ್ನು ಕ್ಷಮಿಸಿ, ನಾನು ಇನ್ನು ಮುಂದೆ ಈ ಸ್ಥಳದಲ್ಲಿ ಚಕ್ರಪಾಣಿಯಾಗಿ ನೆಲೆಸುತ್ತೇನೆ ಎಂದು ಅಭಯವನ್ನ ನೀಡುತ್ತಾನೆ. ಅಷ್ಟೇ ಅಲ್ಲದೆ ಈ ಭೂಮಂಡಲ ಇರುವವರೆಗೂ ಈ ಕ್ಷೇತ್ರ ಭಾಸ್ಕರ ಕ್ಷೇತ್ರವಾಗಿ ಪ್ರಸಿದ್ಧಿಯಾಗಲೆಂದು ಹೇಳುತ್ತಾನೆ. ಈ ಮೂಲ ವಿಗ್ರಹವಾದ ಚಕ್ರಪಾಣಿ ವಿಗ್ರಹ ಎಂಟು ಕೈಗಳಿಂದ ಎಂಟು ಆಯುಧಗಳನ್ನು ಹಿಡಿದಿದ್ದಾನೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ವಿಷ್ಣುವಿಗೆ ಮೂರು ಕಣ್ಣುಗಳು ಇರುವುದು ವಿಶೇಷವಾಗಿದೆ. ಈ ರೀತಿ ಇರುವ ವಿಗ್ರಹ ಪ್ರಪಂಚದಲ್ಲಿ ಬಹುಶಃ ಬೇರೆಲ್ಲೂ ಕಾಣಸಿಗುವುದಿಲ್ಲ. ಹಾಗಾಗಿ ದೇಶದ ಮೂಲೆ ಮೂಲೆಗಳಿಂದ ಭಕ್ತಾದಿಗಳು, ಪ್ರವಾಸಿಗರು ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡುತ್ತಿರುತ್ತಾರೆ.
ಸೊ ಇದಾಗಿತ್ತು ವೀಕ್ಷಕರೇ ನಮ್ಮ ಇಂದಿನ ಈ ಸಂಚಿಕೆಯ ಕುರಿತಾದ ವಿಶೇಷವಾದ ಮಾಹಿತಿ. ಇನ್ನಷ್ಟು ಕುತೂಹಲಕಾರಿ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.